ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನಂದರೆ ಎಗ್ ಗ್ರೀನ್ ಕರಿ ಮಾಡೋಣ. ಅದಕ್ಕೋಸ್ಕರ ನೀವು ಐದು ಮೊಟ್ಟೆಯನ್ನು ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಐದು ಮೊಟ್ಟೆಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೇಯಿಸಿಕೊಳ್ಳಿ. ಇಲ್ಲಿ ನಾನು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ, ಅಂದರೆ ಅದು ಬೇಗ ಆಗುತ್ತೆ ಅಂತ. ಅದಕ್ಕೆ ನೀವು ಸ್ವಲ್ಪ ಈರುಳ್ಳಿ ಸಿಪ್ಪೆಯನ್ನು ಹಾಕ್ಬೋದು, ಮತ್ತು ಹುಣಸೆಯನ್ನು ಹಾಕ್ಬೋದು. ಇಲ್ಲದಿದ್ದರೆ ಉಪ್ಪನ್ನು ಹಾಕಿದ್ರೂ ಕೂಡ ಮೊಟ್ಟೆ ಒಡೆಯಲ್ಲ. ಕುಕ್ಕರಲ್ಲಿ ಇಟ್ಬಿಟ್ಟು ಎರಡು ವಿಸಿಲ್ ತನಕ ಬರಿಸಬೇಕು. ಆಗ ಮೊಟ್ಟೆ ಪರ್ಫೆಕ್ಟಾಗಿ ಬಾಯ್ಲ್ ಆಗಿರುತ್ತೆ. ಮೊಟ್ಟೆಯನ್ನು ಬಾಯ್ಲ್ ಮಾಡೋಕ್ಕೆ ಇಟ್ಟ ನಂತರ ನೀವು ಗ್ರೀನ್ ಮಸಾಲೆ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ನೀವು ಒಂದು ಪ್ಯಾನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ. ನಾನಿಲ್ಲಿ ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ. ನೀವು ಹೆಚ್ಚು ಮಾಡ್ತಾ ಇದ್ದೀರಿ ಅಂದರೆ, ಅಂದರೆ ಕ್ವಾಂಟಿಟಿ ಹೆಚ್ಚು ಮಾಡ್ತಾ ಇದ್ದೀರಿ ಅಂದರೆ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕ್ಕೊಳ್ಬೋದು. ಆಮೇಲೆ ಅದಕ್ಕೆ ಸ್ವಲ್ಪ ತೆಕ್ಕೆಯನ್ನು ಹಾಕಿ, ಅದೇ ರೀತಿ ಎರಡು ಲವಂಗ ಮತ್ತು ಒಂದು ಏಲಕ್ಕಿಯನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ರೋಸ್ಟ್ ಆಗಬೇಕಂತೆಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕಿ, ಆಮೇಲೆ ಸ್ವಲ್ಪ ನಿಮಗೆ ರುಚಿಗೆ ತಕ್ಕಷ್ಟು ಮೆಣಸು, ನಾನಿಲ್ಲಿ ಐದು ಮೆಣಸನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಗೇನೆ ಹಾಕಿ, ಇನ್ನು ಸ್ವಲ್ಪ ಈರುಳ್ಳಿಯನ್ನು ಹಾಕಿ. ನಾನಿಲ್ಲಿ ದೊಡ್ಡ ಕಟ್ ಮಾಡಿದ್ದೀನಿ, ಅಂದರೆ ಇದು ನಾವು ಮಸಾಲೆ ಮಾಡೋದಲ್ವ, ಹಾಗಾಗಿ ದೊಡ್ಡ ಕಟ್ ಮಾಡಿದರೂ ಕೂಡ ಪರವಾಗಿಲ್ಲ. ಒಂದು ದೊಡ್ಡ ಪೀಸಷ್ಟು ಶುಂಠಿಯನ್ನು ಕೂಡ ಹಾಕಿ ಇದನ್ನೀಗ ಸ್ವಲ್ಪ ಬಿಸಿ ಮಾಡಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ, ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪು ಕೂಡ ಹಾಕಬೇಕು. ಇದನ್ನು ಸ್ವಲ್ಪ ಬಿಸಿ ಮಾಡಿದರೆ ಸಾಕು, ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಜಸ್ಟ್ ಈ ಥರ ಬಿಸಿ ಮಾಡಿದರೆ ಸಾಕು. ಈಗ ಅದನ್ನು ತಣ್ಣಗಾಗೋಕ್ಕೆ ಇಟ್ಬಿಡಿ. ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಮಿಕ್ಸ್ ಜಾರಲ್ಲಿ ರುಬ್ಕೊಳ್ಬೇಕು. ಈ ಅದಕ್ಕೆ ರುಬ್ಕೊಳ್ಳಿ. ನೋಡಿ, ಈ ಥರ ಗ್ರೀನ್ ಮಸಾಲೆ ರೆಡಿಯಾಗುತ್ತೆ. ಈಗ ನೀವು ಆಗ ಇಟ್ಟಂತಹ ಮೊಟ್ಟೆ ಈಗ ಪರ್ಫೆಕ್ಟಾಗಿ ಬೇಯ್ದಿರುತ್ತೆ, ಅಂದರೆ ಒಡೆದಿರುವುದಿಲ್ಲ. ನೋಡಿ, ಈ ಮೊಟ್ಟೆಯನ್ನು ನೀವೀಗ ತೆಗೆದು ಅದನ್ನು ಸಿಪ್ಪೆಯನ್ನು ತೆಗಿಬೇಕು. ಇನ್ನು ಗ್ರೀನ್ ಮಸಾಲೆಯಲ್ಲಿ ಮೊಟ್ಟೆ ಕೂಡ ಟೇಸ್ಟ್ ಆಗಬೇಕಂದ್ರೆ ಅದನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ಅಂದರೆ ಚಾಕುವಲ್ಲಿ ಈ ಥರ ಕಟ್ ಮಾಡ್ಬೋದು. ಇಲ್ಲದ್ರೆ ನಿಮಗೆ ಮೊಟ್ಟೆಯನ್ನು ಎರಡು ಭಾಗವಾಗಿ ಅಥವಾ ಯಾವುದೇ ಸೈಜಲ್ಲಿ ಕೂಡ ನೀವು ಕಟ್ ಮಾಡಿಕೊಂಡು ಮಸಾಲೆಗೆ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಈ ಮೊಟ್ಟೆಯನ್ನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ಮಸಾಲೆಯನ್ನು ಆಗ ಹುರಿದ ಪಾತ್ರೆಯನ್ನೇ ಬಳಸ್ಬೋದು. ನಾನು ಅದೇ ಪಾತ್ರೆಯಲ್ಲಿ ಈಗ ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು ನೀವು ಗ್ರೀನ್ ಮಸಾಲೆಗೆ ಕೂಡ ಆ್ಯಡ್ ಮಾಡಿ ಅದನ್ನು ಗ್ರೈಂಡ್ ಮಾಡ್ಬೋದು. ನಾನಿಲ್ಲಿ ಆಮೇಲೆ ಹಾಕ್ತಾ ಇದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಅಂದರೆ ಈರುಳ್ಳಿಯನ್ನು ಈ ಥರ ತುಂಬಾ ಚೆನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಈ ಸ್ವಲ್ಪ ಕೆಂಪಗೆ ಆದಮೇಲೆ ಅದಕ್ಕೆ ನೀವು ಆಗ ರುಬ್ಬಿಟ್ಟಂತಹ ಪೇಸ್ಟನ್ನು ಹಾಕ್ಕೊಳ್ಬೇಕು.
ಮಸಾಲೆ ನಿಮಗೆ ಎಷ್ಟು ದಪ್ಪ ಬೇಕು ಅಥವಾ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನೀರು ಜಾಸ್ತಿಯೇ ಮಾಡ್ತಾ ಇದ್ದೀನಿ, ಅಂದರೆ ನನಗೆ ತುಂಬ ದಪ್ಪ ಬೇಕಂತ ಇಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಅದು ಸ್ವಲ್ಪ ಬೇಯ್ದ ನಂತರ ಅದಕ್ಕೆ ನೀವು ಮೊಟ್ಟೆಯನ್ನು ಹಾಕ್ಕೊಳ್ಳಿ. ಈಗ ಅದನ್ನು ಸ್ವಲ್ಪ ಕುದಿಯೋಕೆ ಬಿಡಿ. ಈಗ ನಿಮ್ಮ ಗ್ರೀನ್ ಎಗ್ ಕರಿ ರೆಡಿಯಾಗಿರುತ್ತೆ. ನೋಡಿ, ಈ ಥರ ರೆಡಿ ಆದಮೇಲೆ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ.